ವೀಕ್ಷಕರೇ, ಅದ್ಯಾಕೋ ಚೋಟಾಬಾಂಬೆ ಖ್ಯಾತಿಯ challakere ನಗರದಲ್ಲಿ ನಡೆಯುತ್ತಿರುವ ಕಳ್ಳತನ ಪ್ರಕರಣಗಳಿಗೆ ಬ್ರೇಕ್ ಬೀಳ್ತಾನೇ ಇಲ್ಲ. ಪೊಲೀಸರಿಗೆ ಈ ಕಳ್ಳರು ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಾರೋ ಅಥವಾ ಪೊಲೀಸರು ಈ ಕಳ್ಳರ ಬುಡಕ್ಕೆ ಬೆಂಕಿ ಇಡುವಲ್ಲಿ ವಿಫಲರಾಗ್ತಾ ಇದ್ದಾರೋ, ಬಟ್ ಕಳ್ಳರ ಕೈ ಚಳಕವಂತೂ ನಿಲ್ತಾನೇ ಇಲ್ಲ. ನಿನ್ನೆ ಅಂದ್ರೆ ಮಾರ್ಚ್ 3ರ ಶನಿವಾರ ಇನ್ನು ಬೆಳಗ್ಗೆ 11:30 ಸಮಯ ಅನ್ಸುತ್ತೆ. ಇದ್ಲು ವ್ಯಾಪಾರಿ ತಾಲೂಕಿನ ಹಾಲ್ಗೊಂಡನಹಳ್ಳಿ ತಿಪ್ಪೇಸ್ವಾಮಿ ಬ್ಯಾಂಕಿನಿಂದ 2 ಲಕ್ಷ ಹಣ ಡ್ರಾ ಮಾಡಿಕೊಂಡು ಬ್ಯಾಗ್ ಒಂದರಲ್ಲಿ ಹಣ ಇಟ್ಕೊಂಡು ಇನ್ನೇನು ಬೈಕ್ ಹತ್ತಬೇಕು ಅನ್ನುವಷ್ಟರಲ್ಲೇ ಹಿಂಬದಿಯಿಂದ ಬಂದ ಕದೀಮ ಕಳ್ಳನೊಬ್ಬ ತಿಪ್ಪೇಸ್ವಾಮಿ ಕೈಲಿದ್ದ ಬ್ಯಾಗ್ ಕಸಿದುಕೊಂಡು ತನ್ನ ಸಹಚರನ ಕೈಗಿಟ್ಟಿದ್ದಾನೆ.
ನಾನು ಬ್ಯಾಂಕ್ ಒಳಗಡೆ ಹೋಗಿದ್ದೆ. ನಾನು ಇಡ್ಲಿ ವ್ಯಾಪಾರ ಮಾಡೋನು, ಅವ್ರಿಗೆ ದುಡ್ಡು ಕೊಡಬೇಕಾಯ್ತು, ಬಿಡಿಸ್ಕೊಂಬರೋಣ ಅಂತ ಹೋಗಿದ್ದೆ ಕೆನರಾ ಬ್ಯಾಂಕಲ್ಲಿ challakere. ಬಿಡಿಸ್ಕೊಂಡು ಹೊರಗೆ ಬಂದೆ. ಹೊರಗೆ ಬಂದು ಬೈಕ್ ಬ್ಯಾಗಲ್ಲಿ ಹಾಕಿದೆ.
ದುಡ್ಡು ತೋರ್ಸು, ದುಡ್ಡು ತೋರ್ಸು.
ಬೈಕ್ ಬ್ಯಾಗಲ್ಲಿ ಹಾಕಿ ಹಿಂದಕ್ಕೆ ಕಾಲು ಹಾಕೋದ್ರೊಳಗಡೆ ಹಂಗೆ ಬ್ಯಾಗ್ ಎತ್ಬಿಟ್ಟೆ.
ಇವೇ ದುಡ್ಡು ತೋರ್ಸವ್ನು.
ಇದೇ ದುಡ್ಡು ಬ್ಯಾಗಲ್ಲಿ ಹಾಕಿದ್ನಲ್ಲ ಸೈಡ್ ಬ್ಯಾಗಲ್ಲಿ ದುಡ್ಡು ಬಿಡಿಸ್ಕೊಂಡೋಗಿ ಬಂದೆ ನಾನು.
ಯಾವ ಬ್ಯಾಂಕ್? ಯಾವ ಬ್ಯಾಂಕ್?
ಬಿಡಿಸ್ಕೊಂಡು ದುಡ್ಡು ಬೈಕ್ ಬ್ಯಾಗಲ್ಲಿ ಹಾಕಿ ಹಾಕಿ ಹಿಂಗೆ ಕಾಲು ಹಾಕೋಷ್ಟ್ರಲ್ಲಿ ಈ ದುಡ್ಡು ಬ್ಯಾಗಲ್ಲಿ ಎತ್ತಿ ಅವ್ನು ಇನ್ನೊಬ್ನಿಗೆ ಕೊಟ್ಬಿಟ್ಟ. ಇನ್ನೊಬ್ನಿಗೆ ಕೊಟ್ಬಿಟ್ಟು ಅವ್ನು ಓಡಕ್ಕೆ ಹಿಡ್ಕೊಂಡ. ಅವ್ನು ಮುಂದ್ಲನ್ ಹೋಗಿ ಹಿಡ್ಕೊಂಡ್ರೆ ನಾನು ಹಿಡ್ಕೊಳ್ಳೋಷ್ಟೊತ್ತಿಗೆ ಹಿಂದ್ಲನು ಅವ್ನು ಇನ್ನೊಬ್ರಿಗೆ ಅಲ್ಲಿ ಬಿಸಾಕ್ ಓಡೋಗಿದ್ದಾನೆ. ಅವ್ನು ಮುಂದ್ಲನ್ ಹಿಡ್ಕೊಂಬಂದಾಗ ಮತ್ತೆ ಬಂದು ಕೊಟ್ಟರು. ಮಂಜುನಾಥ್ ಅನ್ನೋರು ನನಗೆ ಹಿಡ್ಕೊಂಬಂದು ಕೊಟ್ಟಿದ್ದು.
ಅದನ್ನು ಹೊತ್ಕೊಂಡು ಎಸ್ಕೇಪ್ ಆಗುವ ವೇಳೆ ಕಳ್ಳ ಎಡವಿ ಬಿದ್ದಿದ್ದಾನೆ. ಅಷ್ಟೊತ್ತಿಗಾಗಲೇ ಹಣ ಕಳೆದುಕೊಂಡ ವ್ಯಕ್ತಿ ಕೂಗಾಡುತ್ತಿದ್ದಂತೆ. ಅಲ್ಲೇ ನಿಂತಿದ್ದ ಸಲೂನ್ ಶಾಪು ಹುಡುಗ ಮಂಜುನಾಥ್ ಅವನ ಸ್ನೇಹಿತ ಕೂಡಲೇ ಕಳ್ಳನನ್ನ ಹಮ್ಮಿಕೊಂಡು ಹಣದ ಚೀಲ ಕಿತ್ಕೊಂಡಿದ್ದಾನೆ. ಅಷ್ಟೇ ಅಲ್ಲ, ಒಬ್ಬ ಕಳ್ಳನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದು ತನ್ನ ಪ್ರಾಣದ ಹಂಗನ್ನ ತೊರೆದು ಕಳ್ಳನನ್ನ ಹಿಡಿದು ಸಾಹಸ ಮೆರೆದ ಮಂಜುನಾಥನ ಸಾಹಸಕ್ಕೆ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದು, ಕಳುವಾಗಿದ್ದ ಹಣ ಉಳಿಸಿದ ಖುಷಿ ಕೂಡ ಈ ಹುಡುಗನಿಗಿದೆ.
ಸ್ನೇಹಿತ ಅಲ್ಲಿ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ವಿ. ಅವನು ಅಣ್ಣದು ದುಡ್ಡು ಹೊತ್ಕೊಂಡು ಹೋಗಿದ್ನಂತೆ. ಓಡ್ ಬರ್ತಿದ್ದ, ಅವನ್ನ ಅಡ್ಡ ಹಾಕಿ ಇಟ್ಕೊಂಡು ಅವ್ರಿಗೆ ದುಡ್ಡು ಕೊಡ್ಸಿದ್ವಿ. ಲಕ್ಷ ಇತ್ತು ಅಂತ ಹೇಳ್ತಿದ್ರು ಅಣ್ಣವರು. ನಾವು ಕ್ಯಾಶ್ ಏನು ನೋಡಿಲ್ಲ, ಇತ್ತು.
ಕೆನರಾ ಬ್ಯಾಂಕ್ ಹತ್ರನಾ?
ಮುಂದ್ಗಡೆ ಬಿಸಾಕಿದ್ರು.
ಹಾಂ,
ಮಾತಾಡ್ತಾ ಇದ್ರು ಹಂಗೆ ಅವನು ಎಲ್ಲರೂ ಕೂಗಿದ್ದಕ್ಕೆ ಅವನು ಹೋಗಿ ಅಡ್ಡ ಹೋಗಿ ಹಾಕಿದ್ರು.
ಆ ದುಡ್ಡು ಬ್ಯಾಗ್ ಬಿಸಾಕಿ. ಹಾಂ, ಇನ್ನೊಬ್ರು ಇದ್ನ ಜೊತೆಗೆ.
ಬೈ ನೋಡ್ದ ಬಂದು ಹಂಗೆ ಕ್ಯಾಚ್ ಮಾಡ್ಕೊಂಡು ನಂಗೆ ತುಂಬ ಖುಷಿ ಅನಿಸುತ್ತೆ. ನಮ್ಮ ಗೆಳೆಯ ಇದು ಒಳ್ಳೆ ಹೀರೋ ಆಗಿದೆ ನಮ್ಮ ಫ್ರೆಂಡ್.
ಹ್ಞೂ, ನೀವೇನು ಮಂಜು, ಏನು ಕೆಲಸ ಮಾಡ್ತೀರಿ ನೀವು?
ನಮ್ಮ ಸಲೂನ್ ಐತೆ. ದಯವಿಟ್ಟು ಯಾರಾದರೂ ದುಡ್ಡು ಡ್ರಾ ಮಾಡಿದ್ರೆ ಹುಷಾರಾಗಿ ಇಟ್ಕೊಳ್ರಿ. ನೀವು ಹುಷಾರಾಗಿ ತಗೊಂಡೋಗ್ರಿ ಮನೆಗೆ. ಬೈಕಲ್ಲಿ ಇಡೋದು ಅಲ್ಲಿಡೋದು ಮಾಡಬೇಡ್ರಿ. ಯಾಕಂದರೆ ಅದರಲ್ಲಿ ಸಾಕಷ್ಟು ಶ್ರಮ ಇರುತ್ತೆ. ನೀವು ಕಷ್ಟಪಟ್ಟಿರ್ತೀರ, ನಿಮ್ಮ ದುಡ್ಡು ನೀವು ಹುಷಾರಾಗಿ ಇಟ್ಕೊಳ್ರಿ.
Thanks.
ಇಂತಹ ಸಾಹಸ ಮೆರೆಯುವ ಯುವಕರನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಪೊಲೀಸರು ಕೂಡ ಅವ್ರಿಗೊಂದು ನೈತಿಕ ಬೆಂಬಲ ತುಂಬಬೇಕಿದೆ. ಎನಿವೆ, ಶಾಬಾಷ್ ಮಂಜುನಾಥ್, ನಿನ್ನ ಧೈರ್ಯ ಹಾಗೂ ಸಾಹಸಕ್ಕೆ ನಮ್ಮದೊಂದು ಮೆಚ್ಚುಗೆ ಇದ್ದೇ ಇದೆ. Bureau report, Belagere news.